Hi guys, welcome to my channel ಮನಸ್ಸಿನ ಮನೆ ಕ್ರಿಯೇಟಿವ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಎರಡು ಸ್ಪೆಷಲ್ ಆಗಿರುವಂತಹ ಪದಾರ್ಥಗಳನ್ನು ಬಳಸಿ ರುಚಿಕರವಾದಂಥ ಚಿತ್ರಾನ್ನವನ್ನು ಹೇಗೆ ಮಾಡಿದ್ದೀನಿ ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ. ಈಗ ಅದಕ್ಕೆ ಮಾಡಲು ಬೇಕಾಗಿರುವಂತಹ ಪದಾರ್ಥಗಳು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ, ಕ್ಯಾರೆಟ್ ಹಾಗೂ ಸ್ಪೆಷಲ್ ಬಳಸಿದ್ದೀನಿ ಅಂತ ಹೇಳಿದ್ನಲ್ವ, ಇದೆ ಅದು ನುಗ್ಗೆಕಾಯಿ. ಸೊ ಇವೆಲ್ಲ ಹಾಕಿಬಿಟ್ಟು ಆರೋಗ್ಯಕರವಾದಂತಹ ಚಿತ್ರಾನ್ನವನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ, ನೀವೆಲ್ಲ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ಒಂದು ಪಾತ್ರೆನ ಬಿಸಿ ಆಗಕ್ಕೆ ಬಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ನೋಡಿ ಚಟಪಟ ಅಂತ ಇದೆ. ಸೊ ಈಗ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ ಮತ್ತು ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಸೊ ಇದಾದಮೇಲೆ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಬೇಯಬೇಕು. ಈರುಳ್ಳಿ ಸ್ವಲ್ಪ ಬೆಂದಾದಮೇಲೆ ಅದಕ್ಕೆ ನಾನು ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಮೆಣಸಿನ್ಕಾಯಿ ಸ್ವಲ್ಪ ನೀಟಾಗಿ ಬೇಯಬೇಕು. ಅದಕ್ಕೆ ಸ್ವಲ್ಪ ಟೊಮೆಟೊನ ಹಾಕ್ತಾಯಿದ್ದೀನಿ. ಸೊ ಹಸಿ ವಾಸನೆ ಹೋಗುವವರೆಗೂ ಟೊಮೆಟೊನೂ ಕೂಡ ಬೇಯಬೇಕು. ನೋಡಿ, ಎಲ್ಲನೂ ನೀಟಾಗಿ ಬೇಯ್ತಾ ಇದೆ. ಚೆನ್ನಾಗಿ ಬೆಂದಾದಮೇಲೆ ಸೊ ಇದಕ್ಕೆ ಸ್ವಲ್ಪ ಖಾರನ ಹಾಕ್ತಾಯಿದ್ದೀನಿ, ಕೆಂಪು ಖಾರ ಮತ್ತು ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ನೀಟಾಗಿ ಅದ್ರ ಜೊತೆ ಕಲಿಸ್ಬೇಕು. ನೋಡಿ, ಈಗ ಈ ಚಿಕ್ಕ ತಮ್ಗಿಲೆ ಎರಡು ತಮ್ಗೆ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ನೀರಿಗೆ ಹಸಿ ಶೇಂಗಾನ ಹಾಕ್ತಾಯಿದ್ದೀನಿ ಮತ್ತು ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಸೊ ಒಂದೇನೋ ಸೀಕ್ರೆಟ್ ಅಂತ ಹೇಳಿದ್ನಲ್ವ, ಹಸಿ ಶೇಂಗಾ ಮತ್ತು ನುಗ್ಗೆಕಾಯಿ ಇವೆರಡನ್ನು ಹಾಕಿ ಚಿತ್ರಾನ್ನ ಮಾಡಿದರೆ ತುಂಬ ಸ್ಪೆಷಲಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದನ್ನು ಹಾಕಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ಹೇಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಈ ಕಪ್ಲೆ ಒಂದು ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೆ, ಅದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ನೀರನ್ನು ಕುದಿಯೋಕೆ ಇಟ್ಟಿದ್ನಲ್ವ, ಅದಕ್ಕೆ ಹಾಕ್ತಾಯಿದ್ದೀನಿ.
ಹೊಸದಾಗಿ ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ವಾಚ್ ಮಾಡ್ತಿದ್ದೀರಾ, ತಾವೆಲ್ಲ ನಮಗೆ ಸಪೋರ್ಟ್ ಮಾಡಬೇಕು. ಸೊ ಅದಕ್ಕಾಗಿ ನೀವೇನು ಮಾಡಬೇಕು ಅಂದರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡಬೇಕು. ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸೊ ಇದೆಲ್ಲ ಆದಮೇಲೆ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಮುಚ್ಚಳ ಮುಚ್ಚಿ ಹತ್ತರಿಂದ ಹದಿನೈದು ನಿಮಿಷ ಸೊ ಇಟ್ಬಿಟ್ರೆ ನೀಟಾಗಿ ಅಕ್ಕಿ ಬಂದಿರುತ್ತೆ. ಸೊ ಇನ್ನೂ ಆಗಿಲ್ಲ, ಹತ್ತರಿಂದ ಹದಿನೈದು ನಿಮಿಷ ಇಟ್ಟಾದಮೇಲೆ ಏನಾಗಿತ್ತು ಅಂತಂದರೆ ನೀಟಾಗಿ ಈ ನುಗ್ಗೆಕಾಯಿ ಚಿತ್ರಾನ್ನವನ್ನು ರೆಡಿಯಾಗಿತ್ತು. ಈ ಕುದ್ದಿರುವಂತಹ ನುಗ್ಗೆಕಾಯಿ ಚಿತ್ರಾನ್ನಕ್ಕೆ ಕೊನೆಯದಾಗಿ ನಾನು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ.
ಕೊತ್ತಂಬರಿ ಸೊಪ್ಪು ಲುಕ್ಕಿಗೆ ಚೆನ್ನಾಗಿರುತ್ತೆ ಅಂತ. ಈ ವಿಡಿಯೋ ಕೊನೆಯಲ್ಲಿ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಅದೇನು ಟಿಪ್ಸ್ ಅಂತ ಕೇಳಿದ್ರೆ, ಮೊಟ್ಟೆ ಮನೆಯಲ್ಲಿಟ್ಟು ಭಾಳ ದಿವಸ ಆಗಿರುತ್ತೆ. ಸೊ ಅದು ಕುದಿಸ್ಬೇಕಂತ ಹೋದಾಗ ಆ ಮೊಟ್ಟೆನ ಒಡೆಯುತ್ತೆ. ಆ ಮೊಟ್ಟೆ ಒಡಿಬಾರ್ದು ಅಂದರೆ ನಾವೇನು ಮಾಡಬೇಕು ಅಂತ ಕೇಳಿದ್ರೆ, ಅದಕ್ಕೆ ಕುದಿಸ್ಬೇಕಾದಾಗ ಉಪ್ಪನ್ನು ಹಾಕಿ ಕುದಿಸ್ಬೇಕು. ಸೊ ಅವಾಗ ಮೊಟ್ಟೆ ಒಡೆಯುವುದಿಲ್ಲ. Thank you, ಧನ್ಯವಾದಗಳು, ಬಾಯ್.